ಹಾಯ್ ಫ್ರೆಂಡ್ಸ್, ನಾವಿವತ್ತು ರಜಕ್ಕೆ ಅಂತ ಬೆಂಗಳೂರಿಂದ ಊರಿಗೆ ಬಂದಿದ್ದೀವಿ ನಮ್ಮ ಅಜ್ಜಿ ಮನೆಗೆ ರಜಕ್ಕೆ. ಇಲ್ಲಿ ನನ್ನ ತಮ್ಮ ತಂಗಿ ಆಟ ಆಡ್ತಿದ್ದಾರೆ ಬ್ಲಾಕ್ಸ್ಗಳನ್ನ ಜೋಡಿಸ್ಕೊಂಡು. ಹಂಗೆ ಬನ್ನಿ, ನಮ್ಮ ಅಜ್ಜಿ ಮನೆನೆಲ್ಲ ತೋರಿಸ್ತೀನಿ.
ಏನೋ ಒಂಥರ ಖುಷಿ ಹಳ್ಳಿಗೆ ಬಂದರೆ. ಬೈ ಮ್ಯೂಟ್ ಮಾಡೋದು ತೋರಿಸ್ಕೊಂಡು ಬೈ ಪುನಃ
ಇಲ್ಲಿ ಮಾಡಿದ್ರೆ ಸಾಕು ತಾನೆ?
ಕೊಡ್ಕೆ.
ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಬಂದರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಳ್ಳಿ ನೇಚರೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗಿಡಗಳೆಲ್ಲ ನೋಡಿ ಫ್ರೆಂಡ್ಸ್, ಕನಕಾಂಬ್ರ ಗಿಡ, ತುಳಸಿ ಗಿಡ, ಬಿಳಿ ದಾಸವಾಳದ ಗಿಡ.
ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮನೆ ಮಾಡ್ತೀನಿ, ಇದು ಮಾಡಿದ್ವಿ. ಅಲ್ಲೋಗಿ ಚಾಟ್ ಮಾಡಿದೆ ಚಿಕ್ಕಮಗಳೂರಲ್ಲಿ. ಮಜಾ. ಸಕ್ಕರೆ ಅಪ್ಪ ಅಮ್ಮ ಎಲ್ಲ ಅನ್ಕೊಂಡು ಏನಿಲ್ಲ ಅಂತ ಜೀವನ ಮಾಡ್ಕೊಂಡು ದಪ್ಪ ಇವೆಲ್ಲ ಮಾಡ್ಕೊಂಡು
ನೋಡಿ ಫ್ರೆಂಡ್ಸ್, ಈ ಹೂವು ಅಂದರೆ ಕಾಲಭೈರವೇಶ್ವರ ಸ್ವಾಮಿಗೆ ತುಂಬ ಇಷ್ಟ.
ಇರೋದನ್ನ ತಿಂದು ಕಡಿತಾರೆ.
ಇಲ್ಲಿಗೆ ಬಂದರೆ ಎಷ್ಟು ಹ್ಯಾಪಿ ಫೀಲಿಂಗ್ ಆಗುತ್ತೆ,
ಎಲ್ಲ.
ಪಾಸಿಟಿವ್ ವೈಬ್ಸ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಅಡಿಕೆ ಸಸಿಗಳು. ಇಲ್ಲಿ ನೋಡಿ ಕೊಡ್ಕೆ, ದನದ ಕೊಡ್ಕೆ. ನೋಡಿ ಫ್ರೆಂಡ್ಸ್, ಇದು ರೋಡು. ಇವಾಗ ನಮ್ಮ ಅಜ್ಜಿ ಮನೆ ಟೆರಸ್ಗೆ ಹೋಗೋಣ. ಓಕೆ.
ಹಂಗಾಗಿ ಓದಿಸ್ದೆ ಕಣೆ, ಚೆನ್ನಾಗಿದ್ದಾನೆ.
ನೋಡಿ ಫ್ರೆಂಡ್ಸ್,
ಈಗ ಅದಕ್ಕೆ ಇದಕ್ಕೆ ಗುರುವನ್ಕೆರೆ ಮಂಗಳೂರು ಅಲ್ಲಿಗೆ
ನೋಡಿ ಫ್ರೆಂಡ್ಸ್, ಇಲ್ಲಿಂದ ಹಳ್ಳಿ ನೇಚರ್ ಎಷ್ಟು ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೆಳಗಡೆ ತೋಟ. ಈ ಥರ ಹಳ್ಳಿಗೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ, ಮಜವಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಅಜ್ಜಿ ಮನೆ ನೋಡಿದಾಯಿತು, ಸಸಿಗಳನ್ನ ನೋಡಿದಾಯಿತು, ಟೆರಸ್ನ ನೋಡಿದಾಯಿತು. ಇವಾಗ ಬನ್ನಿ ನಮ್ಮ ಅಜ್ಜಿ ಮನೆ ಅಂಗಡಿ ನೋಡೋಣ. ನೋಡಿ ನೋಡಿ ಫ್ರೆಂಡ್ಸ್,
ಆ ಕಡೆನೇ ಹೋಗ್ತೀನಿ ಹೊರತು ಮತ್ತೆ ಈ ಕಡೆ ಕೊಟ್ಟವ್ರೆ.
ನೋಡಿ ಫ್ರೆಂಡ್ಸ್, ಅಂಗಡಿ ತಿಂಡಿಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ.
ಒಳ್ಳೆ
ಇಲ್ಲಿಗೆ ಬಂದರೆ ಅಂಗಡಿ ತಿಂಡಿಗಳನ್ನೆಲ್ಲ ತುಂಬ ಚೆನ್ನಾಗಿ ತಿನ್ಬೋದು.
ಹಂಗಾಗಿ ನಾನು ಹಂಗೆ ಹಾಕಿರೋ ಕಣೆ.
ನೋಡಿ ಫ್ರೆಂಡ್ಸ್,
ಅಂಗಡಿ ತಿಂಡಿ ತಿನ್ಬೋದಂತೆ.
ಹ್ಮ್.
ನೋಡಿ ಫ್ರೆಂಡ್ಸ್, ದೇವ್ರ ಮನೆ.
ನಿನ್ನೆನೆ ಅಲ್ಲಿಗೆ ಅವರೇ ಬಂದ್ರು ಕಾಲೇಜಿಗೆ, ಇದು ಸ್ಕೂಲಿಗೆ.
ದೇವಸ್ಥಾನದಲ್ಲಿ ದೇವ್ರ ಫೋಟೋ ಇಟ್ಟಿದ್ದೀವಿ.
ಅಂಗಡಿ ಮನೆಗೆ.
ಸ್ಕೂಲಿಗೆ ಬಂದು ಯಾರು ಬ್ಯೂಟಿಷಿಯನ್ ಬರ್ತಾರೆ ಅಂತ ಸ್ಕೂಲಿಗೆ ಬಂದು ಅವರೇ ನನ್ನ ಮಗನ ಪಿಕ್ ಮಾಡಿದ್ರು.
ಅಂಗಡಿ ಮನೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಇವಾಗ ಫ್ರಿಜ್ಜಲ್ಲಿ ಏನೇನು ಐಟಮ್ಸ್ ಇಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್.
ಲಕ್ಕಿ ಕಡೆ ಸಿಕ್ಕಿಲ್ಲ, ಒಳ್ಳೊಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಪಿಕ್ ಮಾಡಿದ್ರು.
ವಾಟರ್, ಜ್ಯೂಸ್, ಹಾಲು, ಮೊಸರು.
ಹಂಗಾಗಿ ನಾನು ತಗೊಂಡ್ಬಿಟ್ಟೆ.
ನಮ್ಮ ಮನೆಯವ್ರು ಅಲ್ಲಿದ್ದಾರೆ. ನಾನು ಹೋಗೋದು ಮೈಸೂರಲ್ಲಿ ನಾನು.
ಹೌದಾ?
ಅವ್ರು
ನೋಡಿ ಫ್ರೆಂಡ್ಸ್,
ಹ್ಮ್ ಹ್ಮ್.
ಎದುರುಗಡೆನೆ ಮನೆ.
ಹೌದಾ?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಯಾವಾಗ ಒಂದ್ಸತಿ ಆ ಟೈಮಿಗೆ ಯಾವಾಗ.
ಇನ್ನೂ ನಮ್ಮಿಂದ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಆ್ಯಕ್ಟಿವಿಟೀಸ್ಗಳನ್ನ, ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ನಮಗೆ. ಬಾಯ್.